ನೀವು ಅಂಕಿಅಂಶಗಳನ್ನ ಹೇಳೋದನ್ನ ಸರಿ ಹೇಳಿ ಅಂತ ಹೇಳ್ತಾ ಇರೋದು.
ಇಲ್ಲ.
ಗ್ಯಾರಂಟಿ ಯೋಜನೆಯನ್ನು ಯಾವತ್ತೂ ವಿರೋಧ ಮಾಡಲಿಲ್ಲ. ಗ್ಯಾರಂಟಿ ಯೋಜನೆ ಎಲ್ಲಿ ವಿರೋಧ ಮಾಡಿದೀವಿ? ನೀವು ಅದಕ್ಕೆ ಸರಿಯಾದ ತಯಾರಿ ಮಾಡಿ ಸರಿಯಾದ ಅಂಕಿಅಂಶ ಕೊಡಿ ಅಂತ ಹೇಳ್ತಾ ಇರೋದು.
ನೀವು ಮಾಡಿಲ್ಲ, ನೀವು ಮಾಡಿಲ್ಲ. ಇವತ್ತು ಹೇಳ್ತಾ ಇದ್ದೀರಿ ಗ್ಯಾರಂಟಿ ಯೋಜನೆಗಳು ವಿಫಲ ಆಗಿದ್ದಾವೆ, ಗ್ಯಾರಂಟಿ ಯೋಜನೆಗಳು ವಿಫಲ ಆಗಿ.
ನೀವು ಅದನ್ನ ಅಂಕಿಅಂಶ 160 ಕೋಟಿ ಜನರಿಗೆ ಅನುಕೂಲ ಆಗಿದೆ ಅಂತಂದ್ರೆ.
ಮಾನ್ಯ ಅಧ್ಯಕ್ಷರೇ, ಅದಕ್ಕೆ ನೋಡಿ, ಬಜೆಟ್ನಲ್ಲಿ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ, ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ, ಅಭಿವೃದ್ಧಿ ಕೆಲಸಗಳೆಲ್ಲ ನಿಂತೋಗ್ಬಿಟ್ಟಿದ್ದಾವೆ ಅಂತೆಲ್ಲ ಹೇಳಿದವ್ರು ನಾನಾ ನೀವಾ? ನಾವಾ ನೀವಾ?
MLA LAD sir, ದಯವಿಟ್ಟು ನಮ್ಮ MLA LAD release ಮಾಡಿ ಸರ್.
ಕೂತ್ಕೊಳ್ಳಪ್ಪ, ನಾನು ನೀನು ಹೊರಗಡೆ ಬಂದಾಗ ಇಬ್ರು ಮಾತಾಡೋಣ ಬಿಡಪ್ಪ,
2 ಕೋಟಿ ರೂಪಾಯಿ ಅನುದಾನ ಇನ್ನೂ ಕೊಟ್ಟಿಲ್ಲ ನೀವು MLA ಲ್ಯಾಡ್ದು. ಫಸ್ಟ್ ಅದನ್ನ ಕೊಡಿ ಸರ್, ಆಮೇಲೆ ಅಭಿವೃದ್ಧಿ ಮಾತಾಡಿ.
ನಾವಿಬ್ರು ಹೊರಗಡೆ ಮಾತಾಡೋಣ.
ಅವ್ರು ಕೂತ್ಕೊಳ್ಳಿ.
MLA ಲ್ಯಾಡೇ ಕೊಟ್ಟಿಲ್ಲ ನೀವು.
ಸುರೇಶ್ ಗೌಡ, ನಾವಿಬ್ರು ಹೊರಗಡೆ ಮಾತಾಡೋಣ ಬಿಡಪ್ಪ.
ಹೇಳಿ ಸರ್. ಆಯ್ತು ಬಿಡಿ ಸರ್.
ಮಾನ್ಯ ಅಧ್ಯಕ್ಷರೇ,
ಯತ್ನಾಳ್ ಯಾಕೆ ಹಾಗೆ ನಿಲ್ತೀರಿ ನೀವು? ಯತ್ನಾಳ್ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಮತ್ತೆ ನೀವು ಮಾತಾಡಿ ಉತ್ತರ ಕೊಟ್ಟ ನಂತರ.
MLA LAD Yatnal MLA LAD ಕೊಡಕ್ ಹೇಳ್ರಿ.
ಆಮೇಲೆ ಕ್ಲಾರಿಫಿಕೇಶನ್ ಕೇಳಲಿ, ನಾನು ರೆಡಿ, ನಾನು ನಿಮಗೆ ಉತ್ತರ ಕೊಡ್ತೀನಿ.
ಚೇತನ್ 60 ಬಂಡೂರು ಕುರಿಗಳಿಂದ 6 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮಧ್ಯ ಮಧ್ಯೆ ಡಿಸ್ಟರ್ಬ್ ಮಾಡಿದ್ರು ಕೂಡ ನಾನು ಡಿಸ್ಟರ್ಬ್ ಆಗಲ್ಲ, ಹೇಳ್ಬೇಕಾದನ್ನೆಲ್ಲ ಹೇಳೇ ಹೇಳ್ತೀನಿ. ಸಮಯ ಹೋಗುತ್ತೆ ಅಷ್ಟೇ, ಸಮಯ ಹೋಗುತ್ತೆ ಅಷ್ಟೇ ಹೊರತು ಇವ್ರು ಏನೇ ಡಿಸ್ಟರ್ಬ್ ಮಾಡಿದ್ರು ಕೂಡ ಅಥವಾ ಪ್ರಯತ್ನ ಮಾಡಿದ್ರು ಕೂಡ ನಾನು ಡಿಸ್ಟರ್ಬ್ ಆಗಲ್ಲ. ಹೇಳ್ಬೇಕಾದದನ್ನೆಲ್ಲ ಹೇಳೇ ಹೇಳ್ತೀನಿ. ಮತ್ತೆ ಏನು ಹೇಳ್ಬೇಕು ಅಂತ ನನಗೆ ಗೊತ್ತಿದೆ, ಏನು ಹೇಳಬೇಕು ಅಂತ. ಇವ್ರು ಯಾಕಂದ್ರೆ ಸುಳ್ಳನ್ನೇ ಹಿಡ್ಕೊಂಡು ಜಿಗ್ಗಾಡಿಸ್ತಾರೆ, ಜಿಗ್ಗಾಡಿಸ್ತಾರೆ. ಅದಕ್ಕೆ ಉತ್ತರ ಹೇಳ್ಬೇಕಲ್ಲ ಮಾನ್ಯ ಅಧ್ಯಕ್ಷ. ಬೇಕಾದ್ರೆ ನೀವು ವೆರಿಫೈ ಮಾಡ್ಕೊಳ್ಳಿ, ಸುಳ್ಳ ನಿಜನ ನಾ ಹೇಳೋದು. ಶಕ್ತಿ ಯೋಜನೆಗೆ ಮಹಿಳೆ ಮತ್ತು ವಿದ್ಯಾರ್ಥಿನಿಯರು 3.5 ಕೋಟಿ ಇದಕ್ಕೆ ನಾವು ಇಟ್ಟಿದ್ದಂಥ ಹಣ 2,800 ಕೋಟಿ. ಕಳೆದ ಬಜೆಟ್ನಲ್ಲಿ, ಜುಲೈ ಬಜೆಟ್ನಲ್ಲಿ ನಾನು ಇಟ್ಟಿದ್ದಂಥ ಹಣ 2,800 ಕೋಟಿ. ಇಲ್ಲಿವರೆಗೆ ಮಾರ್ಚ್ 13ರವರೆಗೆ ಅಲ್ಲ, ಫೆಬ್ರವರಿ 13ರವರೆಗೆ ಖರ್ಚಾಗಿದ್ದಂಥ ಹಣ 2,208 ಕೋಟಿ. ಸುಳ್ಳ ಇದು? ಸುಳ್ಳ ಇದು?
ಮಕ್ಕಳೆಲ್ಲ JCB ಅಲ್ಲಿ ಓದ್ತಾವ್ರೆ, ಅದು ಸುಳ್ಳ. ಟೆಂಪೋ ಟ್ರಾವೆಲ್ ಅಲ್ಲಿ ಓದ್ತಾವ್ರೆ, ಅದು ಸುಳ್ಳ.
ಆಯ್ತಪ್ಪ, ನಿಮ್ ಕಾಲದಲ್ಲಿ ಹೋಗಿದ್ರು ಕೂತ್ಕೊಳ್ರಿ.
ಅದನ್ನೇ ಹೇಳಿದ್ದು ಸುಳ್ಳು ಸುಳ್ಳು, Siddaramaiah ನವರ ಬಡ್ಜೆಟ್
ಆಯ್ತಪ್ಪ, ಆಯ್ತು.
ಆಯ್ತು.
ಈಗ ಇದು ಸುಳ್ಳ, ಇದು ಸುಳ್ಳ, ಇದು ಸುಳ್ಳ,
ಸುಳ್ಳು ಅಂತ ಹೇಳಿದ್ ನಾವು ಅದನ್ನೇ. 100 ಹೌದು, ಎಲ್ಲ ಮಕ್ಕಳು ಓದ್ತಾ ಇರೋ ಸುಳ್ಳ, JCB ಅಲ್ಲಿ ಓದ್ತಾ ಇರೋ ಸುಳ್ಳ.
ಅದು ಸತ್ಯ ಅಂತ ಇಟ್ಕೊಳ್ಳೋಣ.
ಮತ್ತೆ ಹೇಳಿ ಆ ಸತ್ಯ ಅಂತ ಹೇಳಿ.
Assuming for the argument sake, ಇದು ಸುಳ್ಳ, ಇದು ಸತ್ಯ ಅಂತ ಹೇಳಿ ಮತ್ತೆ ನಂತರ ಧೈರ್ಯವಾಗಿ ಇದು ನೀವು ಹೇಳೋದು ಸತ್ಯ, ನಾನು ಹೇಳ್ತೀನಿ.
ನಾವೇನು ವಿರೋಧ ಮಾಡಿಲ್ಲಲ್ಲ, ನಾವೇನು ವಿರೋಧ ಮಾಡಿದ್ರ? ಅಲ್ಲಲ್ಲ, ನಾವು ನೀವು ಫ್ರೀ ಕೊಟ್ಟಿರೋದು ವಿರೋಧ ಮಾಡಿದಾರ ನಾವು? ನೀವ್ ಹೇಳಿ, ಹೌದು ಮಕ್ಕಳು ಓದ್ತಾ ಇರೋ JCB ಅಲ್ಲಿ ಸುಳ್ಳು ಅಂತ ಹೇಳಿ, ನೀವು ಹೇಳಿ ಸುಳ್ಳು ಅಂತ ಹೇಳ್ತೀರಾ?
ಇದರಲ್ಲಿ ಅದರಲ್ಲಿ ಬಸ್ಸು ಸಿಕ್ಕದೇನೆ ಅದರಲ್ಲಿ ಹೋಗಿರ್ತಕ್ಕಂಥದ್ದು ನೀ ಹೇಳ್ತಾ ಇದೀಯ, ಅದರಿಂದ ಸತ್ಯ ಅಂತ ಅಶೋಕ ಸತ್ಯ ಅಂತ ನೀನು ಒಪ್ಕೋ ಹಾಗಾದ್ರೆ.
ಮತ್ತೆ ಇಲ್ಲ ಇಲ್ಲ, ನಾನು ಹೇಳ್ತಾ
160 ಕೋಟಿ ಮಹಿಳೆಯರು, 160 ಕೋಟಿ ಮಹಿಳೆಯರು, 160 ಕೋಟಿ
Siddaramaiah ನವ್ರು ಹೇಳ್ತಾವ್ರೆ ಅಂತ ನಾನು ಅಂತ ಒಪ್ಕೊಂತೀನಿ ನಾನು ಅಷ್ಟೇ. Siddaramaiah ನವ್ರು ಹೇಳ್ತಾವ್ರೆ ಅಂತ ನಾನು ಸತ್ಯ ಅಂತ ಒಪ್ಕೊಂತೀನಿ ಅಷ್ಟೇ.
ಆಯ್ತು.
ಮಹಿಳೆಯರು ಶಕ್ತಿ ಯೋಜನೆ ಆದ್ಮೇಲೆ 160 ಟ್ರಿಪ್ಗಳಲ್ಲಿ ಹೋಗಿ ಫ್ರೀಯಾಗಿ ಹೋಗಿದ್ದಾರೆ ಅಂತ ಒಪ್ಕೊಳ್ಳಪ್ಪ. ಅದು ಒಪ್ಕೊಳ್ಳಕ್ ತಯಾರಾಗಿಲ್ಲ.
ಸರ್, ದಿನಕ್ಕೆ ಎಷ್ಟು ಎವರೇಜ್ ಬಸ್ ಟ್ರಿಪ್?
ನಾನು ಒಪ್ಕೋತೀನಿ ಧೈರ್ಯವಾಗಿ, ಇವ್ರು ಒಪ್ಕೊಳ್ಳಿ ಹಾಗಾದ್ರೆ. ಒಪ್ಕೊಳ್ಳಕ್ ತಯಾರಾಗಿಲ್ಲ. ಮಾನ್ಯ ಅಧ್ಯಕ್ಷರೇ, ಎರಡು.